Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಓಕೆನಾ? ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಅಕ್ಟೋಬರ್ ಮಕರ ರಾಶಿ ಭವಿಷ್ಯ ಹೇಗಿದೆ ಅನ್ನೋದನ್ನು ಸಂಪೂರ್ಣ ಮಾಹಿತಿನ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಓಕೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ನೋಡೋಣ ಅಕ್ಟೋಬರ್ ರಾಶಿ ಭವಿಷ್ಯ ಹೇಗಿದೆ ಈ ಮಕರ ರಾಶಿಯವರದ್ದು ಅಂತ. ಓಕೆ, ಈ ಅಕ್ಟೋಬರ್ ಅಂದರೆ ಮಕರ ರಾಶಿ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಪ್ರಮುಖವಾದ ಬದಲಾವಣೆಗಳು ಏನಪ್ಪ ಅಂತಂದರೆ, ಅಕ್ಟೋಬರ್ 18ನೇ ತಾರೀಕು ಮಕರ ರಾಶಿಯವರಿಗೆ ತಾತ್ಕಾಲಿಕವಾಗಿ 48 ದಿನಗಳ ಕಾಲ ಗುರುಬಲ ಅನ್ನುವಂಥದ್ದು ಬರ್ತಾ ಇದೆ. ಇದೊಂದು ಶುಭ ಸಂಗತಿ, ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಯಾವ ಥರ ನೋಡಿ, ಪ್ರಸ್ತುತ 6ನೇ ಮನೆಯಲ್ಲಿ ಇರ್ತಕ್ಕಂಥ ಗುರು ಅಕ್ಟೋಬರ್ 18ನೇ ತಾರೀಕು 7ನೇ ಮನೆಗೆ ಬರ್ತಾರೆ. ಅಂದರೆ ಗುರುವಿನ ನೇರ ದೃಷ್ಟಿ ಮಕರ ರಾಶಿಯವರಿಗೆ ಬೀಳುತ್ತೆ. ಈಗಾಗಲೇ ಸಾಡೆ ಸಾತಿ ಅನ್ನುವಂಥದ್ದು ಪರಿಹಾರ ಆಗೋಯ್ತು ನಿಮಗೆ. ಶನಿ ಬಾಧೆ ಅನ್ನುವಂಥದ್ದು ಇಲ್ಲ. ಸರಿ, ಗುರುಬಲ ಇರಲಿಲ್ಲ. ಈ 48 ದಿನಗಳ ಕಾಲ ಒಂದು ಟ್ರಯಲ್ ಅಂದರೆ ಗುರು ಬರ್ತಾ ಇದ್ದಾರೆ ಮಕರ ರಾಶಿಯವರಿಗೆ. ವೇಟ್ ಮಾಡಿ 18ನೇ ತಾರೀಕಿನವರೆಗೂ. ಅಕ್ಟೋಬರ್ 18ರಿಂದ 48 ದಿನದಲ್ಲಿ ಏನಾದರೂ ಒಂದು ಒಳ್ಳೆ ಡಿಸಿಷನ್ಸ್, ಒಂದು ಒಳ್ಳೆ ಹೊಸ ವ್ಯಾಪಾರ ಮಾಡೋದು, ನೂತನ ಉದ್ಯೋಗಕ್ಕೆ ಪ್ರಯತ್ನ ಪಡೋದು, ಅಥವಾ ಸೈಟ್ ತಗೊಳ್ಳೋದು, ಮನೆ ಕಟ್ಟೋದು, ಬೋರ್ ಹಾಕ್ಸೋದು, ಬಂಗಾರ ತಗೊಳ್ಳೋದು, ವಾಹನ ತಗೊಳ್ಳೋದು, ಹೀಗೆ ಏನಾದರೂ ಶುಭ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಯೋಚನೆಗಳಿದ್ದರೆ ವೇಟ್ ಮಾಡಿ, ಆತರ ಪಡಬೇಡಿ ಅಕ್ಟೋಬರ್ 18ರವರೆಗೂ. ಅದಾದ ನಂತರ ಗುರು ತುಂಬ ಸ್ಟ್ರಾಂಗ್ ಆಗಿರ್ತಾನೆ, ತುಂಬ ಒಳ್ಳೆ ಫಲ ಕೊಡ್ತಾನೆ ಮಕರ ರಾಶಿಯವರಿಗೆ. ಯಾಕಂದರೆ ಮಕರ ರಾಶಿಯವರಿಗೆ ಧೈರ್ಯ, ಸಹೋದರ ಹಾಗೂ ವಿಜಯ ಸ್ಥಾನಕ್ಕೂ ಆಯನ ಶಯನ ಭೋಗ ಹಾಗೂ ನಷ್ಟ ಸ್ಥಾನಕ್ಕೂ ಅಧಿಪತಿ ಯಾರಂತಂದರೆ ಗುರುನೇ. ನಿಮಗೆ ನಷ್ಟ ಮಾಡಬೇಕಾದ ಗುರುನೇ ಮಾಡಬೇಕು. ವಿದೇಶಕ್ಕೆ ಕಳಿಸ್ಬೇಕು, ವಿದ್ಯಾಭ್ಯಾಸ ಮಾಡಿಸ್ಬೇಕು ಅಂದರೆ ಗುರುನೇ ಮಾಡಬೇಕು. ವಿದೇಶಕ್ಕೆ ಹೋಗಿ ಬರಬೇಕು ಅಂದರೆ ಗುರುನೇ ನಿಮಗೆ ಲಾಭ, ಆಯನ ಶಯನ ಭೋಗ ಅಂದರೂ ಕೂಡ ಗುರುನೇ. ನಷ್ಟ ಆಗಬೇಕು ಅಂದ್ರೂ ಗುರುನೇ, ಧೈರ್ಯ ಬೇಕು ಅಂದ್ರೂ ಗುರುನೇ, ಸಹೋದರ ಸಹಾಯ ಬೇಕು ಅಂದ್ರೂ ಗುರುನೇ, ಲೈಫಲ್ಲಿ ಸಕ್ಸಸ್ ಆಗಬೇಕು ಅಂದರೂ ಮಕರ ರಾಶಿಯವರಿಗೆ ಗುರುನೇ ಕೊಡಬೇಕು. ಯಾಕಂದರೆ ಆ ಸ್ಥಾನಾಧಿಪತಿ ಗುರುನೇ. ಅಂತಹ ಗುರು 7ನೇ ಮನೆಯಲ್ಲಿ ನಿಮಗೆ ಸ್ಥಿರವಾಗಿ ಅಂದರೆ ಸ್ಥಿತವಾಗಿ 48 ದಿನ ಬಲ ಕೊಡ್ತಾ ಇದ್ದಾರೆ ಅಂತ ಅಂದರೆ ಇಷ್ಟು ನಾನು ಏನೇನು ಹೇಳಿದೆ ಇದೆಲ್ಲ ನಿಮಗೆ ಪಾಸಿಟಿವ್ ಆಗುತ್ತೆ. ಹಾಗಾಗಿ ವೆಯ್ಟ್ ಮಾಡಿ. ಅದು ಕೇವಲ 48 ದಿನ ಅದಾದಮೇಲೆ ಮತ್ತೆ ಗುರುಬಲ ಇರಲ್ಲ. ನೆಕ್ಸ್ಟ್ ಮೇ ಎಂಡ್ ಆದಮೇಲೆ ಗುರುಬಲ ಬರುತ್ತೆ ನಿಮಗೆ. ಆವಾಗ ಪರಿಪೂರ್ಣ ಒಂದು ವರ್ಷ ಇರುತ್ತೆ ಮಕರ ರಾಶಿಯವರಿಗೆ. ಸರಿ, ಈ ಪ್ರಸ್ತುತ ಈ ತಾತ್ಕಾಲಿಕ ಏನು ಟ್ರಯಲ್ ಗುರುಬಲ, ಇದನ್ನು ಎಂಜಾಯ್ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ.
ಅಂದರೆ ಅಷ್ಟರವರೆಗೆ ಸ್ವಲ್ಪ ಜಾಗ್ರತೆಯಿಂದಿರಿ, ಪ್ಲಾನ್ ಮಾಡ್ಕೊಳ್ಳಿ, ಗ್ರೌಂಡ್ ವರ್ಕ್ ಹೋಮ್ ವರ್ಕ್ ಎಲ್ಲ ಮಾಡಿಕೊಂಡು ಪ್ಲಾನ್ ಮಾಡ್ಕೊಳ್ಳಿ. ಏನೇನು ಮಾಡಬೇಕು, ಗುರು ಬರ್ತಾ ಇದೆ 18ನೇ ತಾರೀಕಿನಿಂದ, ಏನು ಮಾಡಬೇಕು? ಈಗ ರೈತರು ಏನು ಮಾಡ್ತಾರೆ, ಹೊಲ ಉತ್ತಿ ಬೀಜಗಳನ್ನು ರೆಡಿ ಮಾಡಿಕೊಂಡು ಫರ್ಟಿಲೈಸರ್ಸ್ ಎಲ್ಲ ಇಟ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಕಾಯ್ತಾರೆ. ಏನಕ್ಕೆ ಕಾಯ್ತಾರೆ? ಮಳೆ ರಾಯನಿಗೆ ಕಾಯ್ತಾರೆ. ಮಳೆರಾಯ ಬಂದ ಆರನೇ ದಿನದೇ ಬೀಜ ಸ್ಥಾಪನೆ ಮಾಡ್ತಾರೆ. ಹಾಗೆ ನೀವು ನಿಮ್ಮ ಜೀವನದಲ್ಲಿ ಮಕರ ರಾಶಿಯವರಿಗೆ 18ನೇ ತಾರೀಕು ಗುರು ಅನ್ನುವಂತಹ ಮಳೆ ಬರುತ್ತೆ, ಎಲ್ಲ ರೆಡಿ ಮಾಡ್ಕೊಳ್ಳಿ. ಮಳೆ ಬಂದ ಮೇಲೆ ವ್ಯವಸಾಯ ಮಾಡುವಂತ್ರಿ, ಖಂಡಿತ ಒಳ್ಳೆಯದಾಗುತ್ತೆ. ಅಲ್ಲಿಗೆ ಮಕರ ರಾಶಿಯವರಿಗೆ ಗುರುವಿನ ಫಲ. ಇನ್ನು ಶನಿ ಅಂತೂ ಏನೂ ತೊಂದರೆ ಇಲ್ಲ. ನಿಮ್ಮ ರಾಶಿಯಾಧಿಪತಿ ಧನಸ್ಥಾನಾಧಿಪತಿ ಶನಿ ಚೆನ್ನಾಗಿದ್ದಾರೆ. ಮೂರನೇ ಮನೆ ಶನಿ ಉತ್ತಮನೇ, ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಶನಿ ಕಷ್ಟ ಇಲ್ಲ. ಮತ್ತು ನೀವು ಶನೇಶ್ವರನ ದೇವಸ್ಥಾನಕ್ಕೆ ಹೋಗಬೇಕು, ಆಶಾಂತಿ ಮಾಡಬೇಕು, ಈ ದರ್ಶನ ಮಾಡಬೇಕು, ಹೋಮ ಮಾಡಬೇಕು, ಏನೂ ಇಲ್ಲ, ಭಯ ಪಡೋಂಗಿಲ್ಲ. ಇನ್ನು ರಾಶಿಯಿಂದ 8ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಸೂರ್ಯ 17ನೇ ತಾರೀಕುವರೆಗೂ ಚೆನ್ನಾಗಿತ್ತು. 17ನೇ ತಾರೀಕಿನಿಂದ ನೀಚ ಸ್ಥಾನಕ್ಕೆ ಬರ್ತಾರೆ. ಬಟ್ ನಿಮಗೇನು ದೊಡ್ಡ ಪ್ರಭಾವ ಇಲ್ಲ. ಅದೃಷ್ಟಾಧಿಪತಿ ಅಷ್ಟೇ ಬಿಟ್ಟರೆ ಇನ್ನೇನು ತೊಂದರೆ ಏನಿಲ್ಲ. ಸೂರ್ಯ ಕೆಟ್ಟರೂ ಕೂಡ ನಿಮಗೇನು ದೊಡ್ಡ ಸಮಸ್ಯೆ ಇಲ್ಲ, ಚೆನ್ನಾಗಿದ್ರೂ ಕೂಡ ದೊಡ್ಡ ಸಮಸ್ಯೆ ಏನಿಲ್ಲ. ಚೆನ್ನಾಗಿದ್ದರೆ ಸ್ವಲ್ಪ ಕಷ್ಟಗಳು ಬರೋದು ಕಡಿಮೆ ಆಗುತ್ತೆ ಅಷ್ಟೇ. ಇನ್ನು ಸೂರ್ಯನಿಂದ ಬರಬಹುದಂಥ ಡ್ಯಾಮೇಜಸ್ ಎಲ್ಲ ನಿಮಗೆ ಆಗ್ತಾ ಇರುತ್ತೆ, because ನಿಮ್ಮ ರಾಶಿಯ ಶನಿ ಆಗಿರ್ತಾರೆ. ಇನ್ನು ರಾಶಿಯಿಂದ 11ನೇ ಮನೆ ಅಧಿಪತಿ ಹಾಗೂ ಸುಖಾಧಿಪತಿ, ಲಾಭ ಹಾಗೂ ಸುಖವನ್ನು ಕೊಡುವಂಥ ಕುಜ ನಿಮಗೆ ದಶಮ ಸ್ಥಾನದಲ್ಲಿ ಇದ್ದಾರೆ. ದಶಮ ಸ್ಥಾನದಲ್ಲಿ ಇದ್ದರೂ ಕೂಡ ಒಂದು ಹಂತಕ್ಕೆ ಓಕೆ, ಏನೂ ತೊಂದರೆ ಇಲ್ಲ. 27ನೇ ತಾರೀಕು ಅವರು ಲಾಭ ಸ್ಥಾನಕ್ಕೆ ಬರ್ತಾರೆ. ಕುಜನಿಂದ ಯಾವುದೇ ಸಮಸ್ಯೆ ಇಲ್ಲ. ಮಧ್ಯವರ್ತಿಗಳಿಗೆ, ಮೀಡಿಯೇಟರ್ಸ್, ವ್ಯವಸಾಯ ಮಾಡುವಂಥವರಿಗೆ, ಭೂಮಿ ಸಂಬಂಧಪಟ್ಟಂಥ ವ್ಯಾಪಾರ ಮಾಡುವಂಥವರಿಗೆಲ್ಲ ಯಾರಿಗೂ ಕೂಡ ಮಕರ ರಾಶಿಯವರಿಗೆ ದಶಮ ಸ್ಥಾನ ಕೇತು ಏನು ದಶಮ ಸ್ಥಾನ ಕುಜ ಏನು ತೊಂದರೆ ಮಾಡುವುದಿಲ್ಲ. ಹಾಗಾಗಿ ನಿಮಗೆ ಅದು ಕೂಡ ಪ್ಲಸ್ ಪಾಯಿಂಟ್. ದ್ವಿತೀಯದಲ್ಲಿ ರಾಹು, ಅಷ್ಟಮದಲ್ಲಿ ಕೇತು ಸ್ವಲ್ಪ ಕನ್ಫ್ಯೂಷನ್ಸ್ ಮೈಂಡ್ಸ್ ಕೊಡ್ತಾರೆ, ಬಿಟ್ಟರೆ ಅದು ಕೂಡ ದೋಷಕಾರಿ ಅಲ್ಲ, ದೋಷ ಯಾವುದು ನಿಮಗೆ ಅಪ್ಲೈ ಆಗಲ್ಲ. ಇನ್ನು ಮುಖ್ಯವಾಗಿ ರಾಶಿಯಿಂದ 9ನೇ ಮನೆ ಅಧಿಪತಿ ಹಾಗೂ 6ನೇ ಮನೆ ಅಧಿಪತಿಯಾದಂಥ ಬುಧ 2ನೇ ತಾರೀಕು ಬುಧ ಬಂದು ನಿಮಗೆ ದಶಮ ಸ್ಥಾನಕ್ಕೆ ಬಂದು ಕೂತ್ಕೋತಾರೆ. ಅಂದರೆ ಶುಕ್ರನ ಮನೆಗೆ ಬುಧ ಬರ್ತಾರೆ. ಜ್ಞಾಪಕ ಇಟ್ಕೊಳ್ಳಿ ಇದನ್ನು. 9ನೇ ತಾರೀಕು ಶತ್ರು ಸ್ಥಾನದಿಂದ ಶುಕ್ರ 9ನೇ ಮನೆಗೆ ಬರ್ತಾರೆ. 8ನೇ ಮನೆಯಿಂದ ಶುಕ್ರ 9ನೇ ಮನೆಗೆ ಬಂದು ನೀಚ ಸ್ಥಾನ ಅಂದರೆ ಡೆಬಿಲೇಟೆಡ್ ಆಗ್ತಾರೆ. ಅಂದರೆ ಬುಧನ ಮನೆಗೆ ಶುಕ್ರ ಬರ್ತಾರೆ. ಮೊದಲೇ ಶುಕ್ರನ ಮನೆಗೆ ಬುಧ 2ನೇ ತಾರೀಕು ಬಂದುಬಿಟ್ರು 9ನೇ ತಾರೀಕು ಶುಕ್ರನ ಮನೆಗೆ ಬುಧ ಬರ್ತಾರೆ. ಒಬ್ಬರಿಗೊಬ್ಬರು ಮನೆಗಳನ್ನು ಪರಿವರ್ತನೆ ಮಾಡಿಕೊಂಡು ಪರಿವರ್ತನೆ ಯೋಗ ಮಕರ ರಾಶಿಯವರಿಗೆ ಮಾಲಭ್ಯ ಯೋಗ, ಭದ್ರಯೋಗ ಬರುತ್ತೆ. ಪೂರ್ವ ಪುಣ್ಯ ವೃದ್ಧಿ ಆಗುತ್ತೆ, ಸಂತಾನಕ್ಕೆ ಅನುಕೂಲ ಆಗುತ್ತೆ. ಪ್ಲಸ್ ಕೋರ್ಟ್ ಕಚೇರಿ ಕೆಲಸದಲ್ಲಿ ಜಯ ಪ್ರಾಪ್ತಿ ಆಗುತ್ತೆ.
ಯಾವ ಕೆಲಸ ಶುರು ಮಾಡಬೇಕಾದ್ರೂ ಸಕ್ಸಸ್ ಆಗುತ್ತೆ. ಶುಕ್ರನ ಸಂಬಂಧಪಟ್ಟಂಥ ಯಾವುದೇ ವ್ಯವಹಾರ ಆಗಲಿ, ವಾಹನ ಆಗಲಿ, ಅಥವಾ ನಿಮಗೆ ಒಂದು ವಿವಾಹಕ್ಕೆ ಸಂಬಂಧಪಟ್ಟಂಥ ಬ್ರೈಡಲ್ ಅಲಂಕಾರ ಮಾಡೋದು, ಫ್ಯಾಷನ್ ಡಿಸೈನಿಂಗ್, ಆಮೇಲೆ ಮಾಡಲಿಂಗ್, ನಟನೆ, ಎಲ್ಲದರಲ್ಲೂ ಕಲೆ, ಸಂಗೀತ, ವಾದ್ಯ, ಗಮನ ಎಲ್ಲದರಲ್ಲೂ ಅಭಿವೃದ್ಧಿ ಆಗುತ್ತೆ. ಅಂಡ್ ದಶಮಾಧಿಪತಿ ವೃತ್ತಿಯಲ್ಲೂ ಸ್ವಲ್ಪ ಪಾಸಿಟಿವ್ ಬದಲಾವಣೆ ಆಗುತ್ತೆ. ಈ ಕಡೆ ಬುಧ ವಿದ್ಯೆಗೆ ಅಧಿಪತಿ, ಬುಧ ವಿದ್ಯೆಯನ್ನು ಕೊಡ್ತಾರೆ. ಬುದ್ಧಿಗೆ ಅಧಿಪತಿ ಬುಧ ಬುದ್ಧಿಯನ್ನು ಕೊಡ್ತಾರೆ. ವ್ಯಾಪಾರಕ್ಕೆ ಅಧಿಪತಿ ಬುಧ ವ್ಯಾಪಾರವನ್ನು ಉತ್ತಮವಾಗಿ ಇಟ್ಕೋತಾರೆ. ವ್ಯಾಪಾರದಲ್ಲೂ ಕೂಡ ಏನು ಸಮಸ್ಯೆ ಇಲ್ಲ. ಈ ತಿಂಗಳು ವ್ಯಾಪಾರಕ್ಕೆ ಏನು ಸಮಸ್ಯೆ ಇಲ್ಲ. ಕಾರಣ ಭದ್ರಯೋಗ ಅಪ್ಲೈ ಆಗಿಬಿಡುತ್ತೆ. ಋಣ ಸಾಲ ಬಾಧೆಗಳು ಮಾಡಲ್ಲ, ಕಡಿಮೆ ಮಾಡ್ತೀರಾ. ಸಾಲ ರೋಗಗಳು ನಿಮಗೆ ಕಡಿಮೆ ಆಗುತ್ತೆ. ಶತ್ರುಗಳು ಉತ್ಪತ್ತಿ ಆಗೋದು ಕಡಿಮೆ ಆಗುತ್ತೆ. ಒಂದೊಂದಕ್ಕೆ ಏನೋ ಒಂಥರ ಸಂತೋಷವಂತ ಜೀವನ ಪ್ರಾಪ್ತಿ ಆಗುತ್ತೆ ಒಂದಂತಕ್ಕೆ. ಅಕ್ಟೋಬರ್ 18ನೇ ತಾರೀಕು ನಂತರ ಉತ್ತಮವಾದಂಥ ಅಭಿವೃದ್ಧಿ ಇರುತ್ತೆ ನಿಮ್ಮಲ್ಲಿ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಸರಿ, ಹಾಗಾದರೆ ನೆಗೆಟಿವ್ ಏನಿದೆ ಮಕರ ರಾಶಿಯವರಿಗೆ? ಏನೂ ಇಲ್ಲ. ಎರಡನೇ ಮನೆಯಲ್ಲಿ ರಾಹು ಇದ್ದಾರೆ, ಕನ್ಫ್ಯೂಷನ್ಸ್. ಎಂಟನೇ ಮನೆಯಲ್ಲಿ ಕೇತು ಇದ್ದಾರೆ, ಅದೃಷ್ಟ ಕಡಿಮೆ ಅಷ್ಟು ಬಿಟ್ಟರೆ ಇನ್ನೇನು ಯಾವುದೇ ಥರದ ಸಮಸ್ಯೆ ಇಲ್ಲ ಮಕರ ರಾಶಿಯವರಿಗೆ. ತುಂಬ ಚೆನ್ನಾಗಿದೆ. ಯುಟಿಲೈಸ್ ಮಾಡ್ಕೊಳ್ಳೋದು ಬಿಟ್ಟದ್ದು ನಿಮಗೆ ಸೇರಿದ್ದು. ನಾನು ಆಗಲೇ ಹೇಳಿದ್ನಲ್ಲ, ಮಳೆ ಬರುತ್ತೆ, ಬಂದಮೇಲೆ ಅದನ್ನು ಉಪಯೋಗಿಸ್ಕೊಂಡ್ರೆ ನಿಮಗೆ ಫಲ ಇಲ್ಲ. ಒಂದು ವಾರ ಆದಮೇಲೆ, 10 ದಿನ ಆದಮೇಲೆ ಬೀಜ ಹಾಕ್ತೀವಿ, ಆಮೇಲೆ ಬೆಳೆ ಬರಲಿ ಅಂದರೆ ಅಷ್ಟೊತ್ತಿಗೆ ಮಣ್ಣೆಲ್ಲ ಒಣಗಿ ಹೋಗುತ್ತೆ. ಅಕ್ಟೋಬರ್ 1ನೇ ತಾರೀಕು ಮಹಾನವಮಿ ಆಯುಧ ಪೂಜೆ, ಅಕ್ಟೋಬರ್ 2 ವಿಜಯದಶಮಿ ನಾಡ ಹಬ್ಬ, ಇನ್ನು 23ನೇ ತಾರೀಕು ಹಾಸನಾಂಬ ದೇವಸ್ಥಾನ ಬಾಗಿಲು ಹಾಕುವಂಥದ್ದು, 9ನೇ ತಾರೀಕು ಅಕ್ಟೋಬರ್ ಹಾಸನಾಂಬ ದೇವಸ್ಥಾನ ಬಾಗಿಲು ತೆಗೆಯುವಂಥದ್ದು. ಇಷ್ಟರ ಮಧ್ಯೆ ಒಂದು 15 ದಿನ ಕಾಲ ಇರುತ್ತೆ. ನೀವು ಅಮ್ಮನವರನ್ನ ದರ್ಶನ ಮಾಡಿ ತ್ರಿಶಕ್ತಿ ಸ್ವರೂಪ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ತ್ರಿಶಕ್ತಿ ಸ್ವರೂಪ ಆದಂತಹ ಆದ್ದರಿಂದ ಈ ದರ್ಶನ ಮಾಡೋದ್ರಿಂದ ಬಹಳ ಉತ್ತಮವಾದ ಫಲ. ಇನ್ನು ಜನರಲೈಸ್ ಆಗಿ ನೋಡೋದಾದರೆ ಹೇಗಿದೆ ಮಕರ ರಾಶಿಯವರಿಗೆ? ತೃಪ್ತಿದಾಯಕವಾಗಿದ್ದು ವಿದೇಶಿ ಪ್ರಯಾಣದ ಅಭಿವೃದ್ಧಿ ಸಿದ್ಧತೆಗಳು ಹಾಗೂ ಆಲೋಚನೆಗಳು. ವಿದ್ಯಾರ್ಥಿಗಳಿಗೆ ಈ ಮಾಸ ತುಂಬ ಉತ್ತಮವಾಗಿದೆ. ಸಂತಸದ ವಾತಾವರಣ ವೃದ್ಧಿಯಾಗುತ್ತೆ. ನೂತನ ಕೆಲಸ ಕಾರ್ಯಗಳಲ್ಲಿ ಜಯಪ್ರಾಪ್ತಿ. ಹೊಸ ವಸ್ತುಗಳು ಖರೀದಿಸ್ತೀರಾ, ಹೊಸ ವ್ಯಕ್ತಿಗಳ ಪರಿಚಯ ಆಗುತ್ತೆ. ಮಧ್ಯವರ್ತಿಗಳಿಗೆ ಒಳ್ಳೆಯ ಅದ್ಭುತವಾದಂಥ ಪ್ರಗತಿ. ವ್ಯಾಪಾರದಲ್ಲಿ ಅಧಿಕ ಲಾಭ, ಹೊಸ ವಿಚಾರಗಳ ಬಗ್ಗೆ ಯೋಚನೆ, ಬಂಧು ಮಿತ್ರರ ಆಗಮನದಿಂದ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ. ಗುರುಗಳ ದರ್ಶನ ಆಶೀರ್ವಾದವನ್ನು ಪಡ್ಕೋತೀರಾ. ಆಸಕ್ತಿ ಯಾವುದರಲ್ಲಿ ಇರುತ್ತೆ ಅಂದರೆ ದಾನ ಮಾಡೋದ್ರಲ್ಲಿ ಹೆಚ್ಚು ಆಸಕ್ತಿ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಮನಸ್ಸಿಗೆ ನೋವಾದರೂ ಕೂಡ ನೀವು ಅದನ್ನು ಬ್ಯಾಲೆನ್ಸ್ ಮಾಡ್ಕೋತೀರಾ. ಪಾಲುದಾರಿಕೆಯಲ್ಲಿ ಯಶಸ್ಸು, ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ಯಶಸ್ಸು ಇದೆ. ರೈತರಿಗೆ ಉತ್ತಮವಾದ ವ್ಯವಸಾಯ ಹಾಗೂ ಧನಲಾಭ ಮತ್ತು ಉತ್ತಮ ಆರೋಗ್ಯ ಮೊದಲಾದಂಥ ಶುಭ ಫಲಗಳು ಕಾಣ್ತಾ ಇದೆ. ಜೊತೆಗೆ ಸಾಲ ಬಾಧೆಗಳು ನಿವಾರಣೆ ಆಗುವಂಥದ್ದು, ಆರೋಗ್ಯದಲ್ಲಿ ಸುಧಾರಣೆಯಾಗಿ ಸಹೋದರ ಸಹೋದರಿಯರ ಸಹಾಯ ನಿಮಗೆ ಉತ್ತಮವಾಗಿ ಸಿಗುತ್ತೆ. ಇನ್ನು ಎಲ್ಲ ಒತ್ತಡಗಳಿಂದ ದೂರ ಆಗ್ತೀರಾ.
ನಿಮ್ಮನ್ನು ಪ್ರೀತಿಸುವ ಜನರು ಹೆಚ್ಚಿನ ಸಂಖ್ಯೆ ಇರ್ತಾರೆ. ಇನ್ನೊಂದಕ್ಕೆ ಅಂದರೆ ಮನಸ್ಸಿಗೆ ಬಹಳ ಆನಂದದ ಜೀವನ ಪ್ರಾಪ್ತಿಯಾಗುತ್ತೆ. ಸರ್ಕಾರಿ ಕೆಲಸದಲ್ಲಿ ಹೆಚ್ಚಿನ ಲಾಭ ಪ್ರಾಪ್ತಿ. ಅಂದರೆ ಶಿಕ್ಷಕರಿಗೆ ಈ ತಿಂಗಳು ತುಂಬ ಚೆನ್ನಾಗಿದೆ. ಸಣ್ಣ ಸಣ್ಣ ವ್ಯಾಪಾರಗಳಿಗೆ ಬಹಳಷ್ಟು ಅಭಿವೃದ್ಧಿ ಆಗೋದ್ರಲ್ಲಿ ಸಂದೇಹವಿಲ್ಲ. ನೀವೇನಾದರೂ small scale, medium scale, large scale industries ಮಾಡ್ತಾಯಿದ್ರು ಕೂಡ ಗ್ರ್ಯಾಂಡ್ ಸಕ್ಸಸ್ ಇದೆ. ವೈದ್ಯರಿಗೆ ತುಂಬ ಚೆನ್ನಾಗಿರುತ್ತೆ ಈ ತಿಂಗಳು. ಸ್ವಲ್ಪ ಮಟ್ಟಿಗೆ ತೊಂದರೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಯಾವ ಥರ ಅಂತಂದರೆ ಸ್ವಲ್ಪ ಹೆಸರು ಕೆಡುವಂಥ ಸಾಧ್ಯತೆ ಇರುತ್ತೆ, ಹುಷಾರಾಗಿರಿ. ಮತ್ತು ನೂತನ ವ್ಯಾಪಾರ ಕೆಲಸದಲ್ಲಿ ಕೂಡ ಜಯಪ್ರಾಪ್ತಿ. ಮಂಗಳ ಕಾರ್ಯಗಳು, ನೈವಿಕ ಸಂತಾನ ಅಪೇಕ್ಷಿತ ಮಾಡುವವರಿಗೆ ಉತ್ತಮವಾದ ಧನ ಫಲ, ಧನ ಪ್ರಾಪ್ತಿ. ಆದರೆ ಸ್ವಲ್ಪ ನಿಮ್ಮ ಬೆಲೆ ಬಾಳುವ ವಸ್ತುಗಳ ಕಡೆ ಗಮನ ಇರಲಿ. ಒತ್ತಡಗಳು ಬರುತ್ತೆ, ಅದನ್ನು ಸರಿ ಮಾಡ್ಕೊಳ್ಳಿ. ಬ್ಯಾಲೆನ್ಸ್ ಮಾಡುವಂಥ ಕೆಪಾಸಿಟಿ ಇರುತ್ತೆ. ಜೊತೆಗೆ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಬೇಕಾದ್ರೆ ದೂರ ಪ್ರಯಾಣ ಮಾಡಿ, ಸ್ವಲ್ಪ ಟಯರ್ಡ್ ಮಾಡ್ಕೋಬೇಡಿ. ಆದಷ್ಟು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡೋದು ತುಂಬ ಒಳ್ಳೆಯದು ಮಕರ ರಾಶಿಯವರು. ಇನ್ನೇನು ಒಂದೇ ಒಂದು ವಿಚಾರ ಏನಪ್ಪ, ಹಣದ ವಿಚಾರದಲ್ಲಿ ಸ್ವಲ್ಪ ಎಚ್ಚರ ವಹಿಸಿ ಗಮನ ವಹಿಸಿರ್ತಕ್ಕಂಥ ಒಳ್ಳೆಯದು. ಖರ್ಚಾಗುವ ಸಾಧ್ಯತೆ ಅಥವಾ ಕಳ್ಳತನವಾಗುವಂಥ ಸಾಧ್ಯತೆ, ಮಿಸ್ ಆಗುವಂಥ ಸಾಧ್ಯತೆ. ಏನೇ ಕೆಲಸ ಮಾಡಿದರೂ ಕೂಡ ಈ ತಿಂಗಳು ನಿಮಗೆ ಸಂತೋಷ ಅನ್ನುವಂಥದ್ದು ಕಂಡೇ ಕಾಣುತ್ತೆ. ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ಒಂದು ಅಂತ ಕೇಳಬೇಕಂದ್ರೆ ಪಾಸಿಟಿವ್ ಎನರ್ಜಿ ತುಂಬ ತುಂಬಿಕೊಂಡು ಬಿಟ್ಟಿದ್ದೀರಾ ಮಕರ ರಾಶಿಯವರಿಗೆ. ಅಕ್ಟೋಬರ್ 18ರ ನಂತರ ನವೆಂಬರ್ ತಿಂಗಳು ಚೆನ್ನಾಗಿರುತ್ತೆ. ಡಿಸೆಂಬರ್ 5ರವರೆಗೂ ಏನೂ ತೊಂದರೆ ಇಲ್ಲ. ಸರಿ, ಹಾಗಾದರೆ ಮಕರ ರಾಶಿಯವರಿಗೆ ಎಲ್ಲನೂ ಚೆನ್ನಾಗಿ ಈ ತಿಂಗಳಲ್ಲಿ ಏನಾದರೂ ಡಿಸಿಷನ್ ತಗೋಬಹುದು ಅಂತಂದರೆ ನೋಡಿ, ವ್ಯಾಪಾರಕ್ಕೆ ಅಂತ ಬಂದಾಗ ಪೆಟ್ರೋಲ್ ಪಂಪ್ ಮತ್ತು liquor business, oil, chemical, gas, acid, liquid water, ಭೂಮಿಯೊಳಗೆ ಸಿಗುವಂಥ ಬಂಗಾರ, ಬೆಳ್ಳಿ, ಕಂಚು, ಹಿತ್ತಾಳೆ ಈ ಥರದ ವಸ್ತುಗಳ ಮಾರಾಟ ಮತ್ತು ಮಣ್ಣು, ಕಲ್ಲು, ಸಿಮೆಂಟ್, ಇಟ್ಟಿಗೆ, ಬಿಲ್ಡಿಂಗ್ ಮೆಟೀರಿಯಲ್ಸ್, ಶನಿಗೆ ಸಂಬಂಧಪಟ್ಟಂಥ ಲೇಬರ್ಸ್ ವರ್ಕ್ ಯಾವುದೇ ಇರಲಿ, ಮ್ಯಾನುಫ್ಯಾಕ್ಚರಿಂಗ್, ಕಬ್ಬಿಣದ ಸಂಬಂಧಪಟ್ಟದ್ದು, ಸ್ಕ್ರಾಪ್ ಬಿಸ್ನೆಸ್, ಈ ಥರ ಎಲ್ಲದರಲ್ಲೂ ಕೂಡ ಶನಿಯ ಅನುಗ್ರಹ ಸಿಕ್ಬಿಟ್ರೆ ಬಹಳ ಚೆನ್ನಾಗಿ ಎದ್ಬಿಡ್ತಾರೆ. ಇದು ಅಂದರೆ ಸ್ಟಾಪ್ ಬಿಸ್ನೆಸ್ ಮಾಡೋರು ಬಂಗಲೆಗಳು ಕಟ್ಟಿರ್ತಾರೆ, ಕೆ ಜಿಗಟ್ಟಲೆ ಚಿನ್ನ ತಗೋತಾರೆ. ಏನು ದೇವರ ಆಶೀರ್ವಾದ ಅಷ್ಟು ಕಷ್ಟಪಟ್ಟು ಪಡ್ತಾರೆ, ತಗೋತಾರೆ. ಏನು ಮಾಡಿದ್ರು ಈ ತಿಂಗಳು ಅಂದರೆ ಅಕ್ಟೋಬರ್ 19ರ ನಂತರ ಅಂದರೆ 18ರ ಮೇಲೆ ನಿಮಗೆ ತುಂಬ ಶುಭ ಫಲಗಳು ಇದೆ. ಗುರುಬಲ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಇದನ್ನು ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ ಮಕರ ರಾಶಿಯವರು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ ಸ್ನೇಹಿತರೆ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಸ್ ಬರುತ್ತೆ, ತಕ್ಷಣ ನೋಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ನನ್ನ ಚಾನಲಲ್ಲಿ ಪ್ರತಿದಿನ ರಾಶಿ ಭವಿಷ್ಯವನ್ನು ತಿಳಿಸ್ಕೊಡ್ತೇನೆ. ಓಕೆ, ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.